ಅದ್ರ ಮೇಲೆ ಇರ್ತೀನಪ್ಪ ಎರಡು. ನೀನು ಹ್ಞೂ ಅಂದ್ರೆ ಒಂದು ನಿನ್ನ ಗಾಡಿ ತಾನೇ.
ಹಿಂದೆ ಹಾಕ್ತಾವ್ರೆ.
ಸ್ವಲ್ಪ ಹಿಂದೆ ಎಳ್ಕೊಳಮ್ಮ ಗಾಡಿ. ನಾನು ಹೇಳೋದು ಏನ್ ಗೊತ್ತೇನಮ್ಮ, ಒಂದ್ ಎರಡು ಅಡಿ ಆ ಕಡೆ ಹಾಕೊಂಡು ಬೇಡ ಅಂತ ಹೇಳಲ್ಲ. ಹೋಗ್ಲಿ, ನೀನೇ ಹೇಳಮ್ಮ, ನಾನು ಎಷ್ಟು ಸರಿ ನಿನಗೆ ವಾರ್ನ್ ಮಾಡಿದ್ದೀನಿ. ಒಂದ್ ಸರಿ ಆದ್ರೆ ಓಕೆ. ಆ ಡ್ರಮ್ ಬಿಟ್ಬಿಡಮ್ಮ. ನಾನು ಹೇಳೋದು ಸೈಡ್ ಹಾಕು, ಅಲ್ಲಿ ತನಕ ಹಾಕೊಂಡು ಅಲ್ಲಿ ಕುತ್ಕೋ, ಬೇಡ ಅಂತ ಹೇಳಲ್ಲ. ಆ ಡ್ರಮ್ ಎಷ್ಟಾಗಲ್ಲ ನಿನ್ ತೊಂದರೆ ಕೊಡ್ತದೆ. ಗಾಡಿ ತೆಗಿಯೋದು, ಗಾಡಿ ತೆಗಿಯಪ್ಪ. ಮತ್ತೆ ವಾಹನಗಳು ಓಡಾಡೋಕೆ ತೊಂದರೆ ಆಗಬಾರ್ದು, ಅರ್ಥಾಯ್ತಾ? ಆ ಒಂದು ಇಂಟೆನ್ಷನ್ನಿಂದ ನಾವು ಎಲ್ಲನೂ ಅಂಗಡಿಗಳು ಹಿಂದೆ ಇದು ಮಾಡ್ತಾ ಇದ್ವಿ. ಮತ್ತೆ ನಾವು ಹೋದ್ಮೇಲೆ ಅಲ್ಲಲ್ಲ ಹೇಳೋದು, ಅದು ನಿಮ್ಮ ಜವಾಬ್ದಾರಿನ.
ಸರ್, ಇನ್ನೊಂದು ಹೇಳ್ತೀನಿ ಸರ್, ನೀವು ಹೋಮ್ ಗಾರ್ಡ್ಸ್ ಅಂತ ಇದು ಮಾಡಿದ್ರಲ್ಲ, ನಮ್ಗೆ ಅವರು ಕೊಟ್ಬಿಡಿ ನೀವು ಬೇಕಾದ್ರೆ ಅವ್ರನ್ನ ಇರಿ ಸರ್, ಹೇಳ್ತೀನಿ.
ಅಲ್ಲಲ್ಲ ಹೇಳಿದ್ದು, ಅದು ಹೋಮ್ ಗಾರ್ಡ್ಸ್ ಇದ್ದಾರಪ್ಪ ಇವರೇ. ಈಗ ನಾನು ಹೇಳೋದು, ಈಗ ನಮ್ಮ ಸ್ಟಾಫನ್ ಕೊಡ್ತೀನಿ, ನಮ್ಮ ಸ್ಟಾಫ್ ಇರ್ತಾರೆ, ಅರ್ಥ ಆಯ್ತಾ?
ಆಯ್ತು ಆಯ್ತು,
ನಮಗೇನಂದ್ರೆ ಗಾಡಿಗಳು ಮತ್ತೆ ಇದು ವಾಹನಗಳು ಓಡಾಡಿ ಸಾರ್ವಜನಿಕ ತೊಂದರೆ ಆಗ್ದಿದ್ದಂಗೆ ನಾವು ನಿಮಗೆ ಸಂತೆದು ನಾವು ನಿಮಗೆ ತೊಂದರೆ ಮಾಡಲ್ಲ.
ನಾನು ದೇವರನ್ನೇ ತೊಂದರೆ ಕೊಡಲ್ಲ.
ಯಾಕಂದ್ರೆ ಇಲ್ಲಿ ಕೋರ್ಟಲ್ಲಿ ಇರೋದ್ರಿಂದ ನಾವು ನಿಮ್ಗೆ ಯಾವುದೇ ರೀತಿ ತೊಂದರೆ ಮಾಡಕ್ ಹೋಗೋದಿಲ್ಲ, ಅರ್ಥ ಆಯ್ತಾ?
ಆಯ್ತು
ಇದು ನಾವು ಗಣನಾಲಯದಲ್ಲಿರೋದ್ರಿಂದ ನಾವು ಅದನ್ನ ಬೇರೆ ರೀತಿ ನಾವು ಇದು ಮಾಡಕ್ ಹೋಗಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗೋದ್ರಿಂದ ನಾವು ಹಿಂದಕ್ಕೆ ಹಾಕ್ತಾ ಇದ್ದೀವಿ.
ನೋಡ್ರೆ, ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ ಸರ್, ಒಂದೇ ಒಂದು ನಿಮಿಷ, ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ.
ಅಲ್ಲ ಆಯ್ತು, ಅದನ್ನ ಹೇಳ್ತಾ ಇರೋದು.
ಅವರು ನಾವು ಹೋದ್ಮೇಲೆ ಅವ್ರಿಗೆ ಮುಂದಕ್ಕೆ ಬಂದ್ಬಿಡ್ತಾರೆ. ಬೇಕಾದ್ರೆ ನೀವು ಪೊಲೀಸವ್ರನ್ನ ಕರೆಸಿ ಬೇಕಾದ್ರೆ ಒಂದು ಒದೆ ಬಿಟ್ಟು ಹಿಂದಕ್ಕೆ ಹಾಕ್ಸಿ, ಸಂತೋಷ ನಮ್ಗೇನು, ನಾವು ನೀವು ಹಾಕ್ತೀವಿ ಅಂತ ಸಂತೋಷವಾಗಿ ನಾವು ಇದು ಮಾಡ್ತಾ ಇದ್ದೀವಿ.
ಅಲ್ಲ ಕೊಟ್ಟಿದ್ದೀನಿ. ಈಗ ನಾನು ಹೇಳೋದೇನಂದ್ರೆ, ಈಗ ಅಲ್ಲಲ್ಲ, ಈಗ ನಾನು ಸ್ಟೇಷನ್ಗೆ ಕೊಟ್ಟಿದ್ದೀನಿ, DYSPಗೂ ಕೊಟ್ಟಿದ್ದೀನಿ, ಅದು ಬಂದಿಲ್ಲ ಅವರು ಸಿಬ್ಬಂದಿಯವರು. ಅದಕ್ಕೆ ನಮ್ಮ ಸಿಬ್ಬಂದಿನೇ ಬಿಡ್ತೀನಿ ನಿಮ್ಮ ಜೊತೆಯಲ್ಲಿ 3 ಗಂಟೆ ಹಂಗೆ. ಆ ಮುಂದಕ್ಕೆ ಬಂದಿದ್ದಂಗೆ ನೋಡ್ಕೊಂಡು ಇದು ಮಾಡ್ಕೊಳ್ಳಿ ಅದನ್ನ.
ಧಾರಾಳ ನಾನು ನಿಮ್ಗೆಲ್ಲ ಸಹಕಾರ ಕೊಡ್ತೀನಿ.
ಈಗ PDO ಸಾಹೇಬ್ರೆ, ಈಗ ಸಾರ್ವಜನಿಕರಿಂದ ಒಂದು ಮಾಹಿತಿ ಮಾಡಬೇಕು ಅಂತ ಮಾಹಿತಿ ಇದೆ.
ಹಾಂ, ಅಲ್ಲ ಅದು
ಅವ್ರಿಗೆ ಅದರಲ್ಲಿ ಬೀಟ್
ಹೌದೌದು, ಅದು ಪಂಚಾಯತಿಯಲ್ಲಿ ಹಾಕಿ ಇದರಲ್ಲೇ ಕೊಟ್ಟಿದ್ವಿ ಪಾಂಪ್ಲೆಟ್ ಅಲ್ಲಿ.
ಸರ್, ಒಂದು ಅಂಗಡಿಗೆ
ಒಂದು
ಇರಿ ಇರಿ ಇರಿ, ಒಂದು ನಿಮಿಷ, ಆಮೇಲೆ ನಿಮ್ಮ ಹತ್ರ ಬರ್ತೀನಿ.
104
ಇದು ಏನ್ ಮಾಡಿದೀವಿ ಅಂದ್ರೆ ಪಾಂಪ್ಲೆಟ್ ಎಲ್ಲ ಕೊಟ್ಬಿಟ್ಟಿದ್ವಿ ಕಂಡೀಷನ್ ಅಲ್ಲಿ, ಇಷ್ಟ ಇಷ್ಟಿಷ್ಟೇ ಇಷ್ಟ ಅಂಗಡಿಗೆ ಇಷ್ಟೇ ವಸೂಲಿ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಕೋರ್ಟಲ್ಲಿ ಇರೋದ್ರಿಂದ ಅವೆಲ್ಲ ದುಡ್ಡು ಕಟ್ಸ್ಕೊಂಡು ಇದೆ ಸರ್. ಅದೆಲ್ಲ ನಾವು ಇದು ಪ್ರೋಸೆಸ್ ಮಾಡಕ್ ಹೋಗ್ಲಿಲ್ಲ, ಯಾಕಂದ್ರೆ ಕೋರ್ಟು ಮತ್ತೆ ಏನ್ ಡಿಸೈಡ್ ಮಾಡುತ್ತೆ ಅಂತ ನಾವು ಏನ್ ಮಾಡಿದ್ವಿ, ಪಾಂಪ್ಲೆಟ್ ಅಲ್ಲಿ ಒಟ್ಟು ಕೊಟ್ಟಿದ್ವಿ. ಈ ನಮ್ಮ ಸಿಬ್ಬಂದಿನ ಕೊಡ್ತೀವಿ. ಹೋಮ್ ಗಾರ್ಡ್ ಅಂದ್ರೆ ಈಗ ಅವ್ರನ್ನೇ ನೇಮಿಸಿರ್ತೀವಿ ವಾರ ವಾರನು.
ಇವಾಗ ಪಾಂಪ್ಲೆಟಲ್ಲೇ ಮಿಸ್ಟೇಕ್ ಇದೆಯಲ್ಲ, ಇಷ್ಟು ಬಾರ್ಡ್ರ್ ಹಾಕಿದ್ದಾರಲ್ಲ, ಅದೇನು ಮಾಡ್ತಾರೆ?
ಬಟ್ ಅದೇ ಹೇಳಿದ್ದು, ಈಗ ಬರ್ತೀವಿ ನಾವು ಹೋಗ್ತೀವಿ, ಮತ್ತೆ ಮುಂದಕ್ಕೆ ಬರ್ತಾರೆ. ಇದು ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ನಮಗೆ.
ಚೇಂಜ್ ಮಾಡ್ತಾರಾ ಇಲ್ಲ?
ಈಗ
ಯಾಕಂದ್ರೆ ನಾವು ಇಲ್ಲೇನು 12 ಅವರ್ 13 ಅವರ್ ಇಲ್ಲೇ ನಿಂತಿರಕ್ಕಾಗೋದಿಲ್ಲ. ನಮಗೂ ಆಫೀಸಲ್ಲಿ ಸಾರ್ವಜನಿಕ ಕೆಲಸಗಳು ಅವು ಇವು ಇರ್ತವೆ. ಯಾಕಂದ್ರೆ ದಿನಾ ನಾನು ಇಲ್ಲೇ ನಾವು ಪೂರ್ತಿ ಇದು ಮಾಡೋಕ್ಕಾಗಲ್ಲ. ಈಗ ಬಂದು ಹಿಂದೆ ಹಾಕ್ಸಿರ್ತೀನಿ, ಅರ್ಥಾಯ್ತಾ? ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಏನು ತೊಂದರೆ ಆಗೋದಿಲ್ಲ. ಮತ್ತೆ ನಾವು ಆ ಕಡೆ ಹೋದಾಗ ಮುಂದಕ್ಕೆ ಬಂದಾಗ ತೊಂದರೆ ಆಗುತ್ತೆ.
ಒಂದಕ್ಕೆ ಬಂದಾಗ ಎತ್ಕೊಂಡು ಸುಮ್ಮನೆ ನೋಡಿ ಸರ್.
ಈಗ ಸಾರ್ವಜನಿಕರಿಂದ ಆಗಲಿ ಅಥವಾ ಅಂಗಡಿ ಏನು ಅಂಗಡಿ ಇಟ್ಟವರಲ್ಲ ಅವರಿಂದ ಆಗಲಿ ತೊಂದರೆ ಆಗಿರೋದು, ಇವರಿಂದ ತೊಂದರೆ ಆಗಲಿ ಅಥವಾ ಅಂಗಡಿಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿದ್ರೆ ನಿಮಗೆ ಲಿಖಿತವಾಗಿ ಕೊಡಬೇಕಾ ಅಥವಾ ಮೌಖಿಕ ಕೊಡಬೇಕಾ ದೂರು?
ಮೌಖಿಕ ಆದ್ರೂ ಹೇಳ್ಬೋದು, ಲಿಖಿತವಾದ್ರೂ ಕೊಡ್ಬೋದು, ಯಾವ ರೀತಿಯಲ್ಲಾದ್ರೂ ತಿಳಿಸ್ಬೋದು ಅವ್ರು.
ಹಾಂ
ನಾವು ಇದೇ ರೀತಿ, ಯಾಕಂದ್ರೆ ಈಗ ಬರೆಯಕ್ಕೆ ಬರೋದಿಲ್ಲ, ಅವ್ರು ಬರ್ಕೊಂಡು ಬರೋದಕ್ಕೆ ಒಂದಿನ ಆಗುತ್ತೆ.
ಹಾಂ,
ಮೌಖಿಕ ಬಂದು ಈ ಥರ ತೊಂದರೆ ಇದೆ ಅಂತ ಇಮಿಡಿಯೇಟಾಗಿ ನಾವು ಬಂದು ಅದನ್ನ ಕ್ರಮ ಕೈಗೊಳ್ತೀವಿ.
ಒಂದು ಕರೆ ಮಾಡಿ ಹೇಳಿದ್ರೆ ಸಾಕು.
ಕರೆ ಮಾಡಾದ್ರೂ ಹೇಳ್ಬೋದು, ಪಂಚಾಯತಿಯಲ್ಲೇ ಇರ್ತೀವಿ, ಎಲ್ಲೂ ಹೋಗೋದಿಲ್ಲ. ಏನೋ ಮೀಟಿಂಗ್ ಅಂಥದ್ದಿದ್ರೆ ಮಾತ್ರ ನಾವು ಬೇರೆ ಕಡೆ ಹೋಗ್ತೀವಿ. ಅದು ಫೋನ್ ಮಾಡಿದ್ರೆ ನಮ್ಮ ಸಿಬ್ಬಂದಿನ ಕಳ್ಸಿಕೊಡ್ತೀನಿ. ನಾವು ಆಫೀಸ್ ಕಚೇರಿಯಲ್ಲಿ ಏನೋ ಬೇರೆ ಕಡೆ ಮೀಟಿಂಗ್ ಇದ್ದು ಲಭ್ಯವಿಲ್ಲ ಅಂದಾಗ ನಮ್ಮ ಕಚೇರಿ ಸಿಬ್ಬಂದಿನ ಕಳ್ಸಿಕೊಡ್ತೀನಿ. ಮಿಕ್ಕ ಟೈಮ್ ನಾನೇ ಇರ್ತೀನಿ, ನಾನೇ ಸ್ಪಾಟಿಗೆ ಬಂದು ಅದನ್ನ ಕ್ರಮ ಕೈಗೊಳ್ತೀನಿ.
ಓಕೆ ಓಕೆ, ಬೇರೆ ಎನಿಥಿಂಗ್?
ಅವರೇನು ನಮಗೇನು ರೈಟಿಂಗಲ್ಲೇ ಏನು ಬೇಕಾಗಿಲ್ಲ.
ಸರಿ, ಓಕೆ.
ಮೌಖಿಕವಾಗಿ ಅದನ್ನು ಕೋರ್ಟ್ ಡಿಸೈಡ್ ಮಾಡ್ತದೆ ಅಂತ ನಾನೀಗ ಅದನ್ನು ಕ್ರಮ ಕೈಗೊಳ್ಳೋಕೆ ಆಗೋದಿಲ್ಲ. ಅದನ್ನು ಕೋರ್ಟಲ್ಲಿ ನಾವು ಸಬ್ಮಿಟ್ ಮಾಡ್ತೀವಿ. ಈಗ ಇದೆಲ್ಲ ನಾನು ಈಗ ನಾವು ತಮ್ಮ ಮೀಡಿಯಾದಲ್ಲಿ ಏನು ನಾವು ಇದು ಹಾಕಿದ್ದೆ ಅವೆಲ್ಲ CD ಮಾಡಿ ನಾವು ಕೋರ್ಟಿಗೆ ಸಬ್ಮಿಟ್ ಮಾಡ್ತೀವಿ. ಆಮೇಲೆ ಮನಗಣನೆ ಏನು ತೀರ್ಪು ಕೊಡ್ತಾರೋ ಅದ್ರ ಮೇಲೆ ಆಮೇಲೆ ಕ್ರಮ ಕೈಗೊಳ್ತೀವಿ.
ಸರ್, ಬೀಡ್ದಾರ ಇವತ್ತಿಂದ ಆದ್ರೂ ಏನಾದ್ರು ಇದು ಕೊಡ್ ರಸೀದಿ ಕೊಡ್ತೀರಾ?
ನಾಗೇಶ್ವರೇ, ನಾಗೇಶ್ವರೇ, ಈ ಕಡೆ ನೋಡಿ ನಾಗೇಶ್ವರೇ, ಹೇಳಪ್ಪ.
ಇವತ್ತಿಂದ ಏನಾದ್ರು ರಸೀದಿ ಕೊಡ್ತೀರಾ?
ಹಾಂ, ಕೊಡ್ತೀನಿ ಸರ್ ಸಂಜೆ.
ಸರಿ, ಅಲ್ಲ ಇದು ಕೋರ್ಟ್ಗೆ ಹೋಗುತ್ತೆ ಪಕ್ಕನಾ? ಓಕೆ.
ಅಂಗಡಿ ಮಡಸಲ್ಲ, ಇನ್ನೊಂದು ನಿಮ್ಮ ಹತ್ರ ಏನು ರೇಟ್ ಇದೆ ಪಾಂಪ್ಲೆಟು ಕೊಟ್ಟಿದ್ದೀವಿ ನಾವು, ಸ್ಟಾರ್ಟಿಂಗಲ್ಲೇ ಕೊಟ್ಬಿಟ್ಟಿದ್ದೀವಿ. ಒಂದೊಂದು ಅಂಗಡಿಗೂ ಪಾಂಪ್ಲೆಟ್ ಇಶ್ಯೂ ಮಾಡಿದ್ದೀವಿ, ಅರ್ಥ ಆಯ್ತಾ? ನೀವೇನಾದ್ರೂ ತೊಂದರೆ ಆದಾಗ ನಾವಿರ್ತೀವಿ, ಅವ್ರ ಜಾಗ ಕೊಡೋದು ಅವರಲ್ಲ, ನಾವು ಪಂಚಾಯತ್. ನಿಮ್ಗೆ ನಾನು ಈಗ ಇಲ್ಲಿ ಇಟ್ಟಿದ್ದೀಯಾ, ನೀವು ತೆಗೀರಿ ಅಂದ್ರೆ ನಮ್ಗೆ ಹೇಳ್ಬೋದು, ಅರ್ಥ ಆಯ್ತಾ? ತೆಗೀರಿ ಅಂತ ಹೇಳಿದಾಗ ನಮ್ಗೆ ತಿಳಿಸಿದ್ರೆ ನಾವು ಬಂದು ನಾವು ಅದನ್ನು ಇದು ಮಾಡ್ತೀವಿ. ಬಟ್ ಬೇರೆ ಎಕ್ಸ್ಟ್ರಾ ವಸೂಲಿ ಮಾಡಿ ಆ ಥರ ಬಂದಾಗ ಮಾತ್ರ, ಸುಮ್ಮನೆ ಬಂದು ನಮಗೆ ಇಳಿಸ್ತಾ ಇಲ್ಲ ಅಂದರೆ ಅದು ಇದು ಮಾಡಬಾರ್ದು. ನೀವು ಎಕ್ಸ್ಟ್ರಾ ವಸೂಲಿ ಮಾಡೋವಾಗ ಕೊಡಲ್ಲ ಅಂದಾಗ ಅವ್ರು ಬೇರೆ ರೀತಿ ಮಾತಾಡಿದಾಗ ಬಂದು ನಮ್ಗೆ ತಿಳಿಸಿ, ಅರ್ಥ ಆಯ್ತಾ?
ಮೆಜರ್ಮೆಂಟ್ ಹಾಕೋದು.
ಅದಕ್ಕೇನು ಭಯ ಪಡುವ ಅಗತ್ಯ ಇಲ್ಲ, ನಾವು ಅಧಿಕಾರಿಗಳಿದ್ದೀವಿ, ಅದಕ್ಕೆ ಯಾವುದೇ ರೀತಿ ಭಯ ಪಡೋಂಗಿಲ್ಲ ನೀವು. ಆ ಥರ ಹಾಗೆ ನಮ್ಗೆ ಈಗ ಏನಾಗಿದೆ ಅಂದರೆ ಸುಮ್ಮನೆ ನಾವು ಸಫರ್ ಪಡಂಗೆ ಆಗ್ಬಿಟ್ಟಿದೆ. ನೀವು ಯಾರೂ ಒಬ್ಬರು ಮೌಖಿಕವಾಗೂ ಹೇಳಲ್ಲ, ರೈಟಿಂಗಲ್ಲೂ ಕೊಡಲ್ಲ, ಯಾವ ಅಂಗಡಿಯವ್ರು ಕೊಡಲ್ಲ. ಎಲ್ಲ ಹೋದ್ಮೇಲೆ ಪಬ್ಲಿಕ್ಕಲ್ಲಿ ನಿಂತ್ಕೊಂಡು ನೋಡಿ ಹಿಂಗೆ ವಸೂಲಿ ಮಾಡ್ತಾವ್ರೆ, ಹಿಂಗೆ ಮಾಡ್ತಾವ್ರೆ, ಹಂಗೆ ಮಾಡ್ತಾವ್ರೆ ಅಂತ ತಿಳಿಸ್ತಾರೆ. ಎಲ್ಲ ಆದ್ಮೇಲೆ 2 ದಿನ 3 ದಿನ ಎಲ್ಲೋ ಮಾತಾಡ್ಕೊಳೋದು, ನಿಂತ್ಕೊಳೋದು ರೋಡಲ್ಲಿ.
ನೀನು ಹಿಂಗೆ ನೋಡ್ಕೊಂಡ್ರೆ ಆಲ್ರೆಡಿ ಹಿಂಗೆ ನೋಡ್ಕೊಂಡ್ರೆ.
ಅದನ್ನೇ ಆ ರೋಡಲ್ಲಿ ನಿಂತ್ಕೊಂಡು ಮಾತಾಡೋ ಬದಲು ನಮ್ಮ ಹತ್ರ ಬಂದ ಅಧಿಕಾರಿಗಳ ಹತ್ರ ಇಲ್ಲ ಫೋನಲ್ಲೋ ಇಲ್ಲ ಹಾಗೆಲ್ಲ ನಿಮ್ಮ ಕೈಲಿ ಬರೋ ಫೋನಲ್ಲಿ ಮಾತಾಡಿ. ಯಾರು ನಿಮ್ಮ ಫೋನಲ್ಲಿ ಇಲ್ಲ ಬೇರೆ ಫೋನ್ ಮಾಡಿ, ನಿಮ್ಮ ಫೋನ್ ಗೊತ್ತಾಗ್ತದೆ ಅಂದರೆ.